ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ನಮ್ಮ ವಿಶ್ವನಾಥ ಬಡಿಗೇರ್ ಅವ್ರದ್ದು ಹುಟ್ಟಿದ ಹಬ್ಬ. ಆ ಹುಟ್ಟಿದ ಹಬ್ಬಕ್ಕೆ ಎಲ್ಲರೂ ಕೂಡ ವಿವಿಧ ರೀತಿಯಲ್ಲಿ ಆಚರಣೆ ಮಾಡ್ತಾರೆ. ಆದರೆ ಇವರು ಒಂದು ವಿಶಿಷ್ಟ ರೀತಿಯಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ವಿಶ್ವ, ಸ್ವಲ್ಪ ಈ ಕಡೆ ಬರ್ರಿ. ಇವತ್ತು ನೋಡ್ಬೋದು ನೀವು, ಎಲ್ಲ ಬೇಸಿಗೆಗಾಲ ಆಗಿರೋದ್ರಿಂದ ಅವರು ಯಾವ ರೀತಿ ಹಕ್ಕಿಗಳಿಗೆ, ಯಾಕಂದ್ರೆ ಸಾಕಷ್ಟು ರೀತಿಯಲ್ಲಿ ಮನುಷ್ಯರಿಗೇನೆ ನೀರು ಇಲ್ಲದೆ ಇರತಕ್ಕಂಥ ಪರಿಸ್ಥಿತಿ ಇವತ್ತು ನಾವು ಕಾಣ್ತಾ ಇದ್ದೀವಿ. ಆದರೆ ಪಕ್ಷಿಗಳಿಗೂ ಕೂಡ ಆಹಾರ ಮತ್ತು ನೀರು ಬೇಕು, ಅವಕ್ಕೆ ಕಾಳು ಮತ್ತು ನೀರನ್ನ ಹಾಕ್ಬೇಕಂತೇಳಿ ಅವರು ಡಿಸೈಡ್ ಮಾಡಿದ್ದಾರೆ. ಅದೇ ರೀತಿ ಕೂಡ ಇವತ್ತಿಲ್ಲಿ ಆ ನೀರನ್ನ ಮತ್ತು ಆ ಕಾಳನ್ನ ಹಾಕಿದ್ದಾರೆ ನಮ್ಮ ವಿಶ್ವನಾಥ್ ಅವರು. ಇಲ್ಲೆಲ್ಲ ನೋಡಿ, ಇಲ್ಲಿ ಸಾಕಷ್ಟು ಜನ ಸಂಗಡಿಗರು ಕೂಡ ಇಲ್ಲಿದ್ದಾರೆ, ಯುವಕ ಮಿತ್ರರು ಕೂಡ ಇಲ್ಲಿದ್ದಾರೆ. ಇದನ್ನ ಪ್ರಾರಂಭ ಮಾಡಿದ್ದು ಇಲ್ಲೇ ಶ್ರೀ ಮಹಾಂತಜ್ಜನ ಗದ್ದುಗೆಯಿಂದ ಕಾಣಿಸ್ಬೋದೆಲ್ಲ, ಮಹಾಂತಜ್ಜನ ಗದ್ದುಗೆಯಿಂದನೇ ಪ್ರಾರಂಭ ಮಾಡಿದ್ದು. ಇಲ್ಲಿ ಅವರಿಗೂ ಕೂಡ ನಾವು ಹೇಳಿದ್ದೀವಿ, ಪ್ರತಿ ದಿವಸ ಕೂಡ ಇಲ್ಲಿ ಆ ಡಬ್ಬಗಳಿಗೆ ನೀರನ್ನು ಹಾಕಿ ಅಂತೇಳಿ. ವಿಶ್ವನಾಥ, ನೀವು ಇದು ಎಷ್ಟು ದಿವಸದಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಿ?
ಇದು 5ನೇ ವರ್ಷ ರೀ ಅಣ್ಣ. ಪ್ರತಿ ವರ್ಷನೂ ನಮ್ಮ birthday ಬರೋದು ಬೇಸಿಗೆ ಆರಂಭದಲ್ಲೇ ಬರುತ್ತೆ. ಆ ಕಾರಣಕ್ಕಾಗಿ ಹಕ್ಕಿಗಳಿಗೂ ಒಂದು ನೀರು ಮತ್ತು ಆಹಾರವನ್ನು ಒದಗಿಸುವಂತ ಒಂದು ಸಣ್ಣ ಅಳಿಲು ಸೇವೆಯನ್ನು ಮಾಡ್ತೀವಿ.
Okay
ನಮಗೆಲ್ಲ ನಮ್ಮ ಫ್ರೆಂಡ್ಸ್ ಪ್ರತಿ ವರ್ಷನೂ ಕೊಡ್ತಾರೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದ್ರಾಗ ಒಂದು 10 ಬುಟ್ಟಿಗಳನ್ನ ಕಟ್ಟಿದ್ವಿ ನಾವು ಇಲ್ಲಿ ಹೋದ ವರ್ಷನೂ.
okay
ಅದ್ರಾಗ ಒಂದು 2 ಬುಟ್ಟಿಗಳು ಉಳ್ದಾವು, 2 ಬುಟ್ಟಿಯೊಳಗೂ ನೀರು ಅದಾವು. ಈ ನೀರಿರೋ ಕಾರಣದಿಂದ ಇಲ್ಲಿ ಹಕ್ಕಿಗಳು ಯಾವಾಗಲೂ ಇರ್ತಾವೆ. ನಾವು ಬಂದಾಗ ಒಮ್ಮೆಲ್ಲ ಇಲ್ಲಿ ವಿಸಿಟ್ ಕೊಟ್ಟು ನೋಡೋಗ್ತೀವಿ. ಹಕ್ಕಿಗಳು ಇರ್ತಾವು, ನೀರು ಕುಡಿದಿರ್ತಾವೆ. ನಮಗೂ ಒಂಥರ ಖುಷಿ ಅನ್ಸುತ್ತದು, ನಮಗೂ ಒಂಥರ ಮನಸ್ಸಿಗೆ ತೃಪ್ತಿ ಆಗುತ್ತೆ.
okay okay okay. ತುಂಬಾ ಹೆಮ್ಮೆ ಅಂತ ಅನಿಸ್ಬೋದು. ಯಾಕಂದ್ರೆ ಸಾಕಷ್ಟು ರೀತಿಯಲ್ಲಿ ಇಲ್ಲಿ ಈ ರೀತಿ ಪ್ರತಿಯೊಬ್ಬರು ಕೂಡ ಬೇಸಿಗೆಗಾಲ ಆಗಿರೋದ್ರಿಂದ ಎಲ್ಲರೂ ಕೂಡ ಇಂಥ ಕಾರ್ಯಗಳನ್ನ ನಿಮ್ಮ ನಿಮ್ಮ ಊರಲ್ಲಿ ನಿಮಗೆ ಎಲ್ಲಿ ಸ್ಥಳ ಸಿಗುತ್ತೋ ಅಲ್ಲಿ ಪಕ್ಷಿಗಳು ಎಲ್ಲಿ ಇರ್ತಾವೋ ಅಲ್ಲಿ ಇಂಥ ಕಾರ್ಯಗಳನ್ನ ನಾ ಮಾಡಿ ಅಂತಂದು ಹೇಳ್ತಾ ಇದ್ದೀನಿ. ಮಾಂತೇಶ್, ಈಗ ನಿಮಗೆ ಹೇಗೆ ಅನಿಸ್ತಾ ಇದೆ ಈ ಒಂದು ಖುಷಿ?
ಈಗ ನಮ್ಮ ಮೊದಲನೇದಾಗಿ ನಮ್ಮ ಗೆಳೆಯನಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರುತ್ತಾ, ಇಂಥ ಕೆಲಸವನ್ನ ಒಬ್ಬರು ಮಾಡಿದ್ರೆ ಅಲ್ಲ, ಎಲ್ಲರೂ ಪ್ರತಿಯೊಬ್ಬರು ಮಾಡಬೇಕು. ಯಾಕಂದ್ರೆ ಬೇಸಿಗೆ ಕಾಲ ಆಗಿರೋದ್ರಿಂದ ಮನುಷ್ಯರಿಗೇನೆ ಬಹಳ ತ್ರಾಸಾದ್ರ ನೀರಿನ ಅಭಾವ ಇದೆ. ಹಾಗಾಗಿ ಪಕ್ಷಿಗಳಿಗೆ ನಮ್ಮ ಕೈಲಿ ಆದಷ್ಟು ನಾವು ಅವಕ್ಕೆ ಸಹಾಯ ಮಾಡಿದ್ವಿ ಅಂದ್ರೆ ಪಕ್ಷಿಗೆ ಅನುಕೂಲತೆ ಆಗವು. ಒಬ್ಬರೇ ಅಂತಲ್ಲ, ಎಲ್ಲರೂ ಈ ರೀತಿ ಕಾರ್ಯಗಳನ್ನ ಮಾಡಬೇಕಂತಂದು ನಾ ಎಲ್ಲರಲ್ಲಿ ಕಳಕಳಿ ಕೇಳ್ಕೊಂತೀನಿ. ಅದೇ ರೀತಿ ಮತ್ತೊಮ್ಮೆ ಮಗದೊಮ್ಮೆ ವಿಶ್ವನಾಥ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ.
ಧನ್ಯವಾದಗಳು. ಹಾಗೂ ಇನ್ನೊಬ್ಬ ಸ್ನೇಹಿತ ಮೌನೇಶ್, ನಿಮಗೆ ಹೇಗೆ ಅನಿಸ್ತಾ ಇದೆ ಈ ಒಂದು ಕಾರ್ಯ? ಯಾಕಂದ್ರೆ ವಿಶ್ವನಾಥನ birthday ಗೋಸ್ಕರ ನೀವು ಕೂಡ ಇದನ್ನ ಮಾಡ್ತಾ ಇದ್ದೀರಿ, ಶ್ಲಾಘನೀಯ.
ಹೌದು, ಇದು ಮೊದಲನೇದಾಗಿ ವಿಶ್ವಣ್ಣವ್ರಿಗೆ ಹ್ಯಾಪಿ birthday ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ಹೇಗೆ ಅನಿಸ್ತಾ ಇದೆ?
ಅವರು ಪ್ರತಿ ವರ್ಷನೂ ಈ ಥರ ಮಾಡ್ಕೊತ ಬಂದಾರ. ನನಗೂ ಇದರಲ್ಲಿ ಭಾಗವಹಿಸ್ಕೊಂಡು ಆಸಕ್ತಿ ಆಯ್ತು. ಕೇಳ್ಕೊಂಡೆ, ಬಾ ಯಾವಾಗಾದ್ರೂ ಬಾ ಮಾಡೋಣ ಅಂತ ಹೇಳಿದ್ರು. ಇವತ್ತು ಬಂದಿದ್ದು ತುಂಬ ಖುಷಿ ಆಗ್ತಿದೆ ನಮಗೆ. ಈಗಿನ ಕಾಲದಲ್ಲಿ ಬರೀ ಮೊಬೈಲು ಟಿವಿಲೇ ಪಕ್ಷಿಗಳನ್ನ ನೋಡ್ತಾ ಇದ್ದೀವಿ. ಇನ್ನು ಮುಂದೆ ಬರೋ ಕಾಲದಲ್ಲಿ ಅದನ್ನ ನೋಡೋಕೆ ಸಿಗುತ್ತೆ ಇಲ್ಲ ಗೊತ್ತಿಲ್ಲ. ಈ ಕಣ್ಣಾರೆ ನೋಡ್ಬೋದು ಇದನ್ನು.
ಹೌದು,
ನೆಕ್ಸ್ಟ್ ಮತ್ತೆ ಬರೀ ಪೇಪರಲ್ಲಿ ಬುಕ್ಕಲ್ಲಿ ನೋಡೋಕ್ಕಿಂತ ಅದನ್ನು ಜಾತಿನ ಉಳಿಸ್ಕೊಂಡು ಪ್ರಯತ್ನ ಮಾಡೋಣ. ಆದಷ್ಟು ನಮ್ಮ ಕೈಯಾದಷ್ಟು ನೀವು ಬೇಕಾದ್ರೆ ಮಾಡಿ, ಮುಂದೆ ನಾನು ಮಾಡ್ತಾ ಇದ್ದೀನಿ ಇವಾಗ. ಆದಷ್ಟು ಇದನ್ನ ಪಕ್ಷಿಗಳನ್ನ ಉಳಿಸೋ ಪ್ರಯತ್ನ ಮಾಡೋಣ.
ಬರ್ರಿ.
ಇವಾಗ ಇಲ್ಲಿ ನಾವು ಒಂದು ಮನೆ ಮುಂದೆ ಬಂದಿದ್ದೀವಿ. ಅಲ್ಲಿ ಒಂದು ಕಾಳಿಗೆ ಹಾಗೂ ನೀರಿಗೆ ಎರಡನ್ನೂ ಕೂಡ ಹಾಕಿದ್ದೀವಿ. ಪ್ರತಿ ಮನೆ ಮುಂದನೂ ಕೂಡ ನೀವು ಈ ರೀತಿ ಮಾಡ್ರಿ. ಅಮ್ಮರ ಈ ಕಡೆ ಬರ್ರಿ.
ಬರ್ರಿ ಅಮ್ಮರ, ಅಮ್ಮರ ಮತ್ತೆ ಇದೊಂದು
ಈಗ ಇಲ್ಲಿ ಅಮ್ಮರ ಮನೆ ಮುಂದೆ ನಾವು ಬಂದಿದ್ದೀವಿ. ಯಾಕಂತಂದ್ರೆ ಈ ಮನೆ ಮುಂದೆ ಹಾಕೋದ್ರಿಂದ ಆ ಅಜ್ಜಿ ಪ್ರತಿ ದಿವಸ ಕೂಡ ಅದಕ್ಕೆ ನೀರು ಹಾಕಿದ್ರು ಕೂಡ ಸಾಕಾಗತ್ತೆ. ಅಜ್ಜಿ, ನಾವೇನು ಇಲ್ಲಿ ಇವತ್ತು ಈ ಒಂದು ಬುಟ್ಟಿ ಕಟ್ಟಿದೀವಲ್ಲ, ಆ ಬುಟ್ಟಿಗೆ ನೀವು ನೀರನ್ನ ಮತ್ತು ಕಾಳನ್ನ ಹಾಕ್ರಿ.
ಎರಡು ಹಾಕ್ತೇವೆ. ಇಷ್ಟೆಲ್ಲ ಮಕ್ಳು ಅದಾವ, ಅದಕ್ಕೆ ಹಾಕಿರಿ ಏನು ಕಮ್ಮಿ ಆಕೈತಿ?
ಆನಂತರ ಇವತ್ತಿನ ದಿವಸ ಇದು ವಿಶೇಷ ಕಾರ್ಯಕ್ರಮ ಯಾಕೆ ಮಾಡಕತ್ತೀವಿ ಅಂತಂದ್ರ, ಇಲ್ಲಿದ್ರಲ್ಲಿ ನಮ್ಮ ಸ್ನೇಹಿತರು ವಿಶ್ವ ಅಂತೇಳಿ ಅವ್ರದ್ದು birthday ಇದೆ, ಹುಟ್ಟಿದಬ್ಬ.
ಹ್ಞೂ.
ಅವ್ರಿಗೆ ನಿಮ್ಮ ಆಶೀರ್ವಾದ ಕೂಡ ಬೇಕು. ಅವ್ರಿಗೆ ಒಂದಿಷ್ಟು ಆಶೀರ್ವಾದ ಮಾಡಿಬಿಡ್ರಿ.
ನನಗೆ
ಹಾ,
ಧನ್ಯವಾದಗಳು ರೀ ಅಮರ.
ಪ್ರತಿ ದಿವಸ ನೀವು ನೀರನ್ನ ಹಾಕ್ಬಿಡ್ರಿ ಅಜ್ಜಿ.
ಹಾಕ್ತೇನೆ ರೀ.
ಹಾ, ಓಕೆ. ಇಲ್ಲಿ ಬರ್ರಿ.
ಅಲ್ಲಿ ಅಲ್ಲಿ ಕಟ್ರಿ, ಆ ಮನೆ ಮುಂದೆ ಬರ್ದು ಪಕ್ಷಿ.
ಹಾ, ಹೇಳ್ರಿ.
ಯಾಕಂದ್ರೆ ಅಲ್ಲಿ ಉಲ್ವಾಕ
ಈಗ ನಾವು ನೀವು ನಿಮ್ಮ ಮನೆ ಮುಂದನೂ ಕೂಡ ಕಟ್ತಾ ಇದ್ದೀವಿ. ಈಗ ನಿಮಗೆ ಹೇಗೆ ಅನ್ನಿಸ್ತಾ ಇದೆ?
ಸರ, ಈ ಥರ ಮಾಡೋದ್ರಿಂದ ಪ್ರಾಣಿ ಸಂಕುಲಕ್ಕೆ ಬಹಳಷ್ಟು ಹೆಲ್ಪ್ ಆಗುತ್ತೆ.
ನಮ್ಗೆ ಭಾಳ ಖುಷಿ ಅನಿಸ್ತೈತಿ ಬಿಡ್ರಿ.
ಅವುಗಳಿಗೂ ಕೂಡ ನೀರು ಸಿಗುತ್ತೆ, ಆಹಾರ ಸಿಗುತ್ತೆ. ಅದರಿಂದ ಪ್ರಾಣಿ ಸಂಕುಲ ಕೂಡ ಹೆಚ್ಚಾಗುತ್ತೆ ಅಂತ ಹೇಳ್ಬೋದು. ಅವುಗಳ ಅವನತಿಗೆ ಹೋಗ್ತಾ ಇದೆ ಇವತ್ತಿನ ದಿವಸ. ಮೊಬೈಲಿಂದ ನೀವು ನೋಡಿರ್ಬೋದು, ಆ ಮೊಬೈಲನ್ನು ಭಾಳಷ್ಟು ಯೂಸ್ ಮಾಡೋದ್ರಿಂದ ನೆಟ್ವರ್ಕ್ ಪ್ರಾಬ್ಲಮಿಂದ ಕೂಡ ಎಷ್ಟೋ ಪ್ರಾಣಿಗಳು, ಪಕ್ಷಿಗಳು ಅವುಗಳು ಸಾಯ್ತಾ ಇದ್ದಾವೆ. ಸೊ ಅದಕ್ಕಾಗಿ ನಾವು ಇವತ್ತು ಏನು ಮಾಡ್ತಾ ಇದ್ವಿ ಅಂದರೆ, ನಮ್ಮ ಗೆಳೆಯನ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತಿನ ದಿನ ನಾವು ಪಕ್ಷಿಗಳಿಗೆ ನೀರು ಮತ್ತು ಆಹಾರದ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ವಿ. ಧನ್ಯವಾದಗಳು.
ಓಕೆ, ಇಲ್ಲೇ ಕಾಣಿಸ್ಬೋದು. ಯಾಕಂದ್ರೆ ನಾವು ಮತ್ತೊಂದು ಒಳ್ಳೆ ಜಾಗಕ್ಕೆ ಬಂದಿದ್ದೀವಿ. ಇಲ್ಲಿ ಕೂಡ ಒಂದು ಡಬ್ಬಕ್ಕೆ ನೀರನ್ನು ಹಾಕ್ತಾ ಇದ್ದಾರೆ. ಇವರು ಯಾರಂತೇಳಿ ನಿಮ್ಮೆಲ್ಲರೂ ಕೂಡ ಗೊತ್ತಿರಲಿ. ಫಾರೆಸ್ಟ್ ಆಫೀಸ್ನಲ್ಲಿ ಇರ್ತಕ್ಕಂಥ ಸಾಹೇಬ್ರು ಇವರು. ಇವರನ್ನ ಕೂಡ ಇದನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇವರು ಒಂದು ಬೇರೆ ಊರಿಗೆ ಬಂದಿದ್ದಾರೆ, ಇಲ್ಕಲಿಗೆ ಬಂದಿದ್ದಾರೆ. ಇವತ್ತು ನಮ್ಮ ಜೊತೆಗೆ ಸೇರಿ ಅದನ್ನು ತಾವು ಕೂಡ ಇದನ್ನು ಮಾಡ್ತಾ ಇದ್ದಾರೆ. ಅವ್ರಿಗೆ ಹೇಗೆ ಅನಿಸ್ತು? ಯಾಕಂದ್ರೆ ಫಾರೆಸ್ಟ್ ಆಫೀಸ್ನಲ್ಲಿ ಸಾಕಷ್ಟು ರೀತಿಯಲ್ಲಿ ಹಲವಾರು ರೀತಿಯಲ್ಲಿ ಪ್ರಾಣಿ ಪಕ್ಷಿಗಳು ಎಲ್ಲಾ ರೀತಿಯನ್ನು ನೋಡಿರ್ತಾರೆ ಅವರು. ಅಲ್ಲಿ ಹೇಗಿದೆ ಪ್ರಾಣಿ ಪಕ್ಷಿಗಳಿಗೆ ನೀರಿನಿದ್ದು, ಆದರೆ ಆನಂತರ ಇಲ್ಲಿ ಹೇಗಿದೆ, ಈ ರೀತಿ ನೀವು ಜನಗಳಿಗೆ ಏನನ್ನ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಎಲ್ರಿಗೂ ನಮಸ್ಕಾರ. ಫಸ್ಟ್ನೇದಾಗಿ ವಿಶ್ ಹ್ಯಾಪಿ birthday. ಇದ್ರ ಸಂಬಂಧ ಎಲ್ಲ ಇದು ಇದು ಮಾಡ್ತಿದ್ದಾರೆ, ತುಂಬ ಒಳ್ಳೇದಾಗಲಿ. ಕಾಡಲ್ಲಿ ನೀರು ಸಿಗುತ್ತೆ ಪ್ರಾಣಿಗಳಿಗೆ. ಈ ಬೇಸಿಗೆಯಲ್ಲಿ ಸ್ವಲ್ಪ ಕಮ್ಮಿ ಆದ್ರೂ ಬೇರೆ ಸೋರ್ಸಿಂದ ಟ್ಯಾಂಕರಿಂದ ನೀರು ತಂದ್ಬಿಟ್ಟು ಅದು ಇದು ಮಾಡಿಬಿಟ್ಟು ನೀರು ಕುಡಿಸ್ತಾರೆ. ಬಟ್ ಈ ನಗರಗಳಲ್ಲಿ ಈ ಪಕ್ಷಿಗಳಿಗೆ ನೀರು ಸಿಗೋದು ಅತಿ ಕಡಿಮೆ ಆಗುತ್ತೆ. ಅಂಥದ್ರಲ್ಲಿ ಗುಬ್ಬಚ್ಚಿಗಳಂತೂ ಇವಾಗ ಅತಿ ಕಾಣೆ ಆಗಿಬಿಟ್ಟಿದ್ದಾವೆ. ಯಾಕಂದರೆ 5G ಆಗಿರ್ಬೋದು, ಇದರಿಂದ ಅವಕ್ಕೆ ಸಂತತಿನೇ ನಾಶ ಆಗ್ಬಿಟ್ಟಿದೆ. ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ ಬ್ಯಾಲೆನ್ಸ್ ಆಗಿರ್ಬೇಕು. ಅದರಿಂದ ಈ ಮೊದಲೆಲ್ಲ ಬೆಳೆಗಳಲ್ಲಿ ಇದ್ದಂಥ ಕೀಡಿ ಅದು ಹಾಕಿದ್ವಲ್ಲ, ಅವೆಲ್ಲ ತಿಂದ್ಬಿಟ್ಟು ಬದುಕ್ತಿದ್ವು ಅವೆಲ್ಲ. ಇವಾಗೆಲ್ಲ ಸ್ಪ್ರೇ ಎಲ್ಲ ಮಾಡಿಬಿಟ್ಟು ಇವಾಗ ಅವ್ರ ಸಂತತಿ ನಾಶ ಆಗ್ಬಿಟ್ಟೈತಿ. ಹಿಂಗಾಗಿ ಬೇಸಿಗೆಯಲ್ಲಿ ನೀರುಗಳ ಅತಿ ಕಡಿಮೆ ದೊರೆಯೋದ್ರಿಂದ ಅವುಗಳ ಸಾವನ್ನಪ್ತಿದ್ದಾವೆ. ಹೀಗಾಗಿ ಕಾಳುಗಳು ಮತ್ತು ನೀರು ಈ ಥರ ಕೊಡ್ತಿದ್ರೆ ಭಾರಿ ಅನುಕೂಲ ಆಗಿದೆ. ಇದರಿಂದ ಇದೇ ಥರ ಎಲ್ಲರೂ ಮಾಡಬೇಕಂತ ನಾನು ಕೇಳ್ಕೊಳ್ತೀನಿ.
ಸರ್, ಈಗ ಇನ್ನೂ ಒಂದು, ಈಗ ನೀವು ಅಲ್ಲಿ ಅರಣ್ಯದಲ್ಲಿ ಆ ಪ್ರಾಣಿ ಪಕ್ಷಿಗಳಿಗೆ ಅಂತೇಳಿ ನೀವೇನು ಮಾಡಿದಿರಿ?
ನಾವು ಪ್ರಾಣಿ ಪಕ್ಷಿಗಳಿಗಂತ ಹೇಳ್ಬಿಟ್ಟು ಈಗ ಬೇಸಿಗೆಯಲ್ಲಿ ಕಮ್ಮಿ ಆಗಿರುತ್ತೆ ನೀರು, ಬೇರೆ ನೀರಿನ ಮೂಲಗಳಿಂದ ತಂದ್ಬಿಟ್ಟು ಅಲ್ಲಿ ಟ್ಯಾಂಕರ್ ಅಂತ, ಸಿಮೆಂಟ್ ಅಂತ ಟ್ಯಾಂಕರ್ ಅಂತ ಮಾಡ್ತದೆ ಪೌಂಡು, ಅವಕ್ಕೆಲ್ಲ ನೀರು ಹಾಕ್ತೀವಿ. ಮತ್ತು ಇವಾಗ ಮಳೆಗಾಲದಲ್ಲೇ ಅರಣ್ಯಗಳಲ್ಲೇ ಸ್ವಲ್ಪ ನೀರು ಸಂಗ್ರಹ ಆಗುವಂತೆ ತಗ್ಗು ಥರ ತೋಡ್ಬಿಟ್ಟು ಅವು ಕಾಂಕ್ರೀಟ್ ಸುತ್ತ ಮಾಡಿಬಿಟ್ಟು ಪರ್ಕುಲೇಷನ್ ಆಗೋ ಥರ, ಆಗದೆ ಇರೋ ಥರ ಒಂದೇ ಥರ ಸ್ಟೋರ್ ಆಗಂಗೆ ಮಾಡ್ತೀವಿ ಅದನ್ನೆಲ್ಲ.
ಓಕೆ
ಅಲ್ಲಿ ಬೇರೆ ಬೇರೆ ಕನ್ಸರ್ವೇಷನ್ ಮೆಥಡ್ ಇರ್ತವೆ.
ಓಕೆ, ಕೇಳಿದ್ರಲ್ಲ ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ಅರಣ್ಯದಲ್ಲಿ ಕೂಡ ಪ್ರಾಣಿ ಪಕ್ಷಿಗಳಿಗೆ ಅದರದೇ ಆದ ಒಂದು ವಿಶಿಷ್ಟತೆ ಇದೆ, ಅವರು ಅದನ್ನು ಮಾಡ್ತಾ ಇದ್ದಾರೆ. ನಾವು ಇಲ್ಲೇ ಊರಲ್ಲಿ ಇದ್ದುಕೊಂಡು ಕೆಲವೊಂದಿಷ್ಟು ಗಿಡಗಳ ಕೆಳಗಡೆ ಒಂದು ಡಬ್ಬವನ್ನು ಕಟ್ಟಿದ್ರೆ ಅದಕ್ಕೆ ನೀರು ಹಾಕಿದ್ವಿ ಅಂತಂದ್ರೆ ಪ್ರತಿ ಒಂದು ಪ್ರಾಣಿ ಪಕ್ಷಿಗಳಿಗೂ ಕೂಡ ಒಂದು ಉಪಯುಕ್ತ ಆಗುತ್ತೆ. ಎಲ್ಲ ಸ್ನೇಹಿತರು ಕೂಡ ಎಲ್ಲ ಕಡೆ ಬುಟ್ಟಿಗಳನ್ನು ಕಟ್ಟಿ ಇವಾಗ ಒಂದು ಕಡೆ ನಾವು ಸೇರಿದ್ದೀವಿ. ಎಲ್ಲರೂ ಕೂಡ ಇಲ್ಲೇ ಇದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅಷ್ಟರು ಕೂಡ ವಿಶ್ವನಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳೋಣ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ವಿಶ್ವ.
ಹಾರ್ದಿಕ ಶುಭಾಶಯಗಳು ವಿಶ್ವನಾಥ್ ಬಡಿಗೇರ್ ಅವರಿಗೆ ತುಂಬುರದ ಧನ್ಯವಾದಗಳು.
ಧನ್ಯವಾದಗಳು ಎಲ್ಲ ನನ್ನ ಸ್ನೇಹಿತರಿಗೆ ಧನ್ಯವಾದಗಳು.
ದೇವರು ವಿಶ್ವನವರಿಗೆ ಆಯುಷ್ಯ, ಆರೋಗ್ಯ, ಸಂಪತ್ತು ಸಕಲವನ್ನು ನೀಡಿ
ವರ್ಷ ವರ್ಷ 100 ಹೋಲಿ 1000 ಕಟ್ಲಿ, ಬುಟ್ಟಿಗಳನ್ನ ಶಕ್ತಿ ಕೊಳ್ಳಿ.
1000 ಡಬ್ಬಿ ಕಟ್ಟುವಂತ ಶಕ್ತಿ ಕೊಳ್ಳಿ ಅಂತ ಕೇಳ್ಕೊಂತ ಇದ್ದೀನಿ.
ಯಾಕಂದ್ರೆ ಇದು ಬರೀ ವಿಶ್ವನ birthday ಅಲ್ಲ, ಹಕ್ಕಿ ಇಂಚರಗಳ ಪ್ರತಿಯೊಂದರದು ಕೂಡ ಇವತ್ತಿನ ವಿಶಿಷ್ಟವಾಗಿ ಅವಕ್ಕೂ ಕೂಡ ನಾವು birthday ವಿಶೇಷನ ಮಾಡ್ತಾ ಇದ್ದೀವಿ. ಓಕೆ, ಇವಾಗ ಕೊನೆಯದಾಗಿ ವಿಶ್ವನ ಕೊನೆಯ ಮಾತುಗಳನ್ನು ಕೇಳೋಣ.
ನಾವು ಚಿಕ್ಕವರಿದ್ದಾಗೆಲ್ಲ ನೋಡ್ತಿದ್ವಿ, ಒಂದು ಸಣ್ಣ ಗಿಡ ಬಳ್ಳಿ ಇತ್ತಪ್ಪ ಅಂದ್ರೆ ಅಲ್ಲಿ ಪಕ್ಷಿಗಳು, ಗುಬ್ಬಿಗಳು, ಗುಬ್ಬಚ್ಚಿಗಳು ಸಾಮಾನ್ಯವಾಗಿರ್ತಿದ್ವು. ಎಲ್ಲ ಒಂದು ಸಣ್ಣ ಸಣ್ಣ ಏರಿಯಾದಲ್ಲೂ ಕೂಡ ಮನೆ ಮುಂದ್ಗಡೆ ಒಂದು ಸಣ್ಣ ಸಣ್ಣ ಸಣ್ಣದಾದಂಥದ್ದು ಒಂದು ಇದಿತ್ತಂದ್ರೂ ಅಲ್ಲೆಲ್ಲ ಪಕ್ಷಿಗಳು ಇರ್ತಿದ್ವು. ಈಗ ಬರ್ಬರ್ತಾ ಏನಾಗ್ಬಿಟ್ಟೈತೆ ಅಂದ್ರೆ 5G ಆಮೇಲೆ ನೆಟ್ವರ್ಕಿಂಗ್ ಇಶ್ಯೂಲಿಂದ್ರ ಪಕ್ಷಿಗಳು ಸಿಕ್ಕಾಪಟ್ಟೆ ಕಡಿಮೆ ಆಗ್ಯಾವು. ಆಮೇಲೆ ಈ ಬೇಸಿಗೆ ಆರಂಭವಾದ ತಕ್ಷಣ ನೀರಿನ ಮೂಲಗಳೆಲ್ಲ ಬತ್ತಿ ಹೋಗಿರ್ತಾವು, ಎಲ್ಲೂ ನೀರು ಸಿಗಲ್ಲ. ನೀರು ಸಿಗೋದು ಭಾಳ ತೊಂದರೆ ಆಗುತ್ತೆ, ಮನುಷ್ಯರಿಗೆ ನೀರು ಸಿಗಲ್ಲ. ಅಂತ ಕಾಲಮಾನದೊಳಗೆ ನಾವೀಗ ಅದೀವಿ. ಇಂಥದ್ರೊಳಗೆ ಪಕ್ಷಿಗಳಿಗೆ ನೀರು ಸಿಗೋದು ಭಾಳ ಅನಿವಾರ್ಯತೆಯನ್ನು ಉಂಟು ಮಾಡುತ್ತೆ ಪಕ್ಷಿಗಳಿಗೆ. ಅದೇ ಕಾರಣಕ್ಕೆ ನಾವು ಈ ಥರ ಒಂದು ಯೋಜನೆಯನ್ನು ಹಾಕೊಂಡ್ವಿ. ಪ್ರತಿ ವರ್ಷವೂ ನನ್ನ ಕೈಲಿ ಆದಷ್ಟು 100, 200, 300 ನನ್ನ ಕೈಲಿ ಆದಷ್ಟನ್ನ ಡಬ್ಬಿಯನ್ನು ಒಂದು ಬುಟ್ಟಿಯನ್ನು ಕಟ್ಟಿ ಅದ್ರೊಳಗೆ ನೀರು ಮತ್ತು ಕಾಳನ್ನು ಹಾಕ್ತೀವಿ. ಹಾಗೆ ಅಲ್ಲಿ ಸುತ್ತಮುತ್ತ ಇರೋಂಥ ಜನರಿಗೆಲ್ಲ ಹೇಳ್ತೀವಿ, ನಾವು ಇಲ್ಲಿ ಕಟ್ಟಿರ್ತೀವಿ ರೀ, ಇದಕ್ಕೆಲ್ಲ ನೀವು ದಿನ ನೀರು ಹಾಕ್ರಿ ಅಂತ. ನಾನು ನೋಡಿದಾಗ ಖುಷಿ ಆಗುತ್ತೆ. ನಾನು ಈಗ ವಿಜಯ ಮಹಾಂತೇಶ್ವರ ಕರ್ತಗದ್ರಿಲ್ಲ ಆವಾಗಲೇ ನೋಡಿದೆ, ಅಲ್ಲೇ ನಾವು ಹೋದ ವರ್ಷ ಕಟ್ಟಿದ ಬುಟ್ಟಿಗಳು ಇನ್ನೂ ಇದ್ವು. ಅಲ್ಲಿ ಪಕ್ಷಿಗಳ ಇಂಚಾರ ಕೇಳಕ್ಕೆ ಏನೋ ಒಂಥರ ಖುಷಿ ಅನ್ಸುತ್ತೆ. ಆ ಥರ ಒಂದು ಪಕ್ಷಿಗಳಲ್ಲಿ ಅದಾವು, ನೆಲೆ ನಿಂತವು. ಇದೇ ಥರ ತಾವು ಎಲ್ಲರೂ ಕೂಡ ತಮ್ಮ ಮನೆ ಮೆಳಗೆ ಮೇಲೆ ಆಗಿರ್ಬೋದು, ಇಲ್ಲ ಮನೆ ಹೊರಗಡೆ ಆಗಿರ್ಬೋದು, ಗಿಡ ಇರೋಂಥ ಪ್ರದೇಶದಲ್ಲಿ ಆಗಿರ್ಬೋದು, ನೀರು ಮತ್ತು ಕಾಳು ಇವೆರಡನ್ನು ಪ್ರತಿನಿತ್ಯ ಸ್ವಲ್ಪ ಇಟ್ರಪ್ಪ ಅಂದ್ರ ಇನ್ನ ನಾವು ನಶಿಸಿ ಹೋಗುವಂತ ಪಕ್ಷಿಗಳನ್ನ ನಾವು ಈ ಮೂಲಕವಾಗಿ ಉಳಿಸ್ಬೋದು ಅಂತ ಹೇಳ್ತೀನಿ. ಇನ್ನೊಂದು ವಿಚಾರ ಏನಂದ್ರ, ಆಹಾರ ಸಮತೋಲನ ಇದಕ್ಕೆ ಬಹಳ ಮುಖ್ಯ ಕಾರಣವಾಗಿರುತ್ತೆ. ಪಕ್ಷಿಗಳೇ ಇಲ್ಲ ಅಂದ್ರ ರೈತರಿಲ್ಲ. ಯಾಕಂತ ಹೇಳಕತ್ತೀನಪ್ಪ ಅಂತಂದ್ರ, ನಾವು ಅಲ್ಲಿ ಯಾವುದೋ ಒಂದು ಆರ್ಟಿಕಲ್ನಲ್ಲಿ ಓದಿದಂತ ನೆನಪು. ಪಕ್ಷಿಗಳು ಏನ್ ಮಾಡ್ತಾವಂದ್ರ, ಕೀಟಗಳ ಮುಖ್ಯವಾದ ಪಕ್ಷಿಗಳ ಆಹಾರ ಅಂದ್ರೆ ಕೀಟಗಳು. ಕೀಟಗಳನ್ನ ತಿಂದು ಪಕ್ಷಿಗಳು ಬದುಕ್ತಿದ್ವು. ಹೊಲ ಗದ್ದೆಗಳಲ್ಲಿ ಇಳುವಳಿ ಬೆಳೆ ಬಂದಾಗ ಬೆಳೆಗೆ ಕೀಟಗಳು ಬೀಳ್ತಿದ್ವು. ಆ ಕೀಟಗಳನ್ನ ತಿನ್ನಕಂತ ಪಕ್ಷಿಗಳು ಹಿಂಡಿಂಡಾಗಿ ಬರ್ತಿದ್ವು. ಆ ಕೀಟಗಳನ್ನ ತಿಂದು ಪಕ್ಷಿಗಳು ಬದುಕ್ತಿದ್ವು. ಅವಾಗ ಇಳುವಳಿ ಜಾಸ್ತಿ ಆಗ್ತಿತ್ತು. ಈಗ ಏನ್ ಮಾಡ್ಬಿಟ್ರಪ್ಪ ಅಂದ್ರ, ರೈತರೆಲ್ಲ ಪಕ್ಷಿಗಳ ಇಲ್ಲ ಇಲ್ಲ ಅನ್ನೋ ಕಾರಣಕ್ಕೆ ಅದಕ್ಕೆಲ್ಲ ಪಾಯ್ಸನ್ ಅನ್ನ ಹೊಡಿತಾರ. ಈ ತರ ಆಗಿ ಇಳುವಳಿನ ತಗೊಳಕ ಟ್ರೈ ಮಾಡಕತ್ತಾರ. ಆದ್ರ ಅದು ತಪ್ಪಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂತ ಕೇಳಿದ್ರ, ಎಲ್ಲರೂ ಬದುಕ್ಬೇಕು, ಆಹಾರವನ್ನು ಸಮತೋಲನವಾಗಿರ್ಬೇಕು. ಆಹಾರ ಸಮತೋಲನ ಆಗಿದ್ರೆ ನಾವೆಲ್ಲರೂ ಆಹಾರ ಸರಪಳಿ ಏನಂತ ಏನ್ ಕರಿತೀವಿ, ಅದು ಯಾವಾಗ್ಲೂ ಸಮತೋಲನವಾಗಿದ್ರೆ ಒಳ್ಳೇದಂತ ಹೇಳ್ತೀನಿ. ಈ ಕೀಟಗಳನ್ನ ತಿಂದಂತ ಹಕ್ಕಿಗಳು ಕೀಟಗಳನ್ನ ತಿಂದು ಹೋಗೋದ್ರಲಿಂತ್ರ ಇಳುವಳಿಗಳು ಚೆನ್ನಾಗಿ ಬರ್ತಿತ್ತು. ಅವಾಗ ಸಮೃದ್ಧವಾಗಿ ಬೆಳೀತಿತ್ತು, ಫಸಲು ಬರ್ತಿತ್ತು, ಅದಕ್ಕೆ ಆಹಾರ ಕೊರತೆ ಆಗ್ತಿರ್ಲಿಲ್ಲ. ಈಗ ಹಕ್ಕಿಗಳನ್ನ ನಾವು ಕಳ್ಕೊಂಡ್ವಿ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ಏನಾಗುತ್ತಂದ್ರ ಆಹಾರದ ಕೊರತೆ ಆಗುತ್ತೆ. ಯಥೇಚ್ಛವಾಗಿ ಬರಲ್ಲ, ಬೆಳೆ ಕಡಿಮೆ ಆಗುತ್ತೆ ಬೆಳೆಯಲ್ಲಿ. ಆದ ಕಾರಣಕ್ಕೆ ನಾ ಎಲ್ಲರಿಗೂ ಒಂದು ನಾನು ರಿಕ್ವೆಸ್ಟ್ ಮಾಡ್ಕೊಳೋದು ಒಂದ, ಎಲ್ಲರೂ ಆದಷ್ಟು ತಮ್ಮ ತಮ್ಮ ಮನೆಗಳ ಮೇಲೆ, ಗಿಡಗಳ ಮೇಲೆ, ಹೊರಗಡೆ ತಮಗೆ ಎಲ್ಲಿ ಅನುಕೂಲಕರ ಆಗುತ್ತ ಅಂತ ಜಾಗದಲ್ಲಿ ಪುಟ್ಟಿಗಳನ್ನ ಕಟ್ರಿ, ಡಬ್ಬಿ ಇಡ್ರಿ, ನೀರ್ ಹಾಕ್ರಿ, ಅದಕ್ಕೆ ಕಾಳನ್ನ ಹಾಕ್ರಿ. ಈ ನಮ್ಮ ಜೊತೆಗೆ ಪಕ್ಷಿ ಸಂಕುಲವನ್ನು ಬೆಳೆಸ್ರಿ. ನಾವು ಬದುಕಬೇಕು, ಹಾಗೆ ಬೇರೆ ಪಕ್ಷಿ ಪ್ರಾಣಿಗಳಿಗೂ ಕೂಡ ಬದುಕಕ್ಕೆ ಕೊಡ್ಬೇಕಂತೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಓಕೆ, ತುಂಬ ತುಂಬ ಧನ್ಯವಾದಗಳು. ಎಲ್ಲ ಸ್ನೇಹಿತರಿಗೂ ಕೂಡ ಧನ್ಯವಾದಗಳು.
ಇನ್ನೊಂದು ವಿಷಯ ಮರೆತೆ ನಾನು.
ಓಕೆ, ಹೇಳಿ.
ನಾನು ಪ್ರತಿ 5 ವರ್ಷಲಿಂದ ಮಾಡ್ತೀನಿ ಅಂದ್ರೆ ಇದಕ್ಕೆಲ್ಲ ನನ್ನ ಸ್ನೇಹಿತರ ಸಹಕಾರ ಸಿಕ್ಕಾಪಟ್ಟೆ ಐತೆ. ನಾನು ಒಬ್ಬನೇ ಮಾಡೋಂಥದ್ದಲ್ಲ, ನಮ್ಮ ಸ್ನೇಹಿತರು ಎಲ್ಲರೂ ಕೂಡ್ಕೊಂಡು ಮಾಡ್ತೀವಿ. ಪ್ರತಿ ವರ್ಷನೂ ಅವರೇ ನಮ್ಮ ಕಡೆ ಬರ್ತಾರೆ, ಬಂದು ಮಾಡಮ ಅಂತ ಹೇಳ್ಕೇಸಿ ನನಗೂ ಒಂಥರ ಪ್ರೋತ್ಸಾಹ ಕೊಡ್ತಾರೆ. ಎಲ್ಲ ತಮ್ಮ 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 ಏರಿಯಾಗಳಲ್ಲಿ, ಆಮೇಲೆ ಎಲ್ಲೆಲ್ಲಿ ಗಿಡ ಗಂಟೆಗಳದು ಎಲ್ಲ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡೋಗಿ ತಾವೇ ಜವಾಬ್ದಾರಿ ತೊಗೊಂಡು, ನನಗಿಂತ ಹೆಚ್ಚಿನ ಜವಾಬ್ದಾರಿಯನ್ನು ತಗೊಂಡು ನಮ್ಮ ಸ್ನೇಹಿತರು ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿ ಆಗ್ಲಿಕ್ಕೆ ಕಾರಣೀಭೂತರಾದ ಅವ್ರಿಗೆಲ್ಲರಿಗೂ ಈ ಮೂಲಕ ನಾನು ಒಂದು ದೊಡ್ಡ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ.
ಓಕೆ, ನೋಡಿದ್ರಲ್ಲ ಇಷ್ಟೊತ್ತು ಕೂಡ ಏನು ವಿಶ್ವನ ಒಂದು ಈ ಒಂದು ಪರಿಶ್ರಮ. ಯಾಕಂದ್ರೆ ಪ್ರತಿಯೊಬ್ಬರ birthday ಕೂಡ ವಿಭಿನ್ನ ರೀತಿಯಲ್ಲಿ ಇರುತ್ತೆ ಅನ್ನೋದಕ್ಕೆ ಇವರು ಒಬ್ಬರ ಸಾಕ್ಷಿ. ಸಾಕಷ್ಟು ಪ್ರಾಣಿ ಪಕ್ಷಿಗಳಿಗೆ ಒಂದು ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಅವ್ರು ಮಾಡಿದಂಥ ಸತ್ಕಾರ್ಯ ಇನ್ನೊಬ್ಬರಿಗೆ ಕೂಡ ಮಾದರಿ ಆಗಲಿ, ಅದರಿಂದ ಇನ್ನೊಬ್ಬ ಪ್ರೇರಣೆಗೊಂಡು ಇನ್ನು ಮುಂದೆ ಪ್ರತಿಯೊಬ್ಬರು ಕೂಡ ಇಂಥ ಕಾರ್ಯಗಳನ್ನು ಮಾಡೋದ್ರಿಂದ ಪಕ್ಷಿ ಸಂಕುಲ ಇನ್ನಷ್ಟು ಹೆಚ್ಚಾಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿರ್ತಕ್ಕಂಥ ನೋಡಿದಂಥ ಎಲ್ಲರಿಗೂ ಕೂಡ ತುಂಬ ತುಂಬ ಧನ್ಯವಾದಗಳು. ಎಲ್ಲರೂ ಕೂಡ ಇಂಥ ಕಾರ್ಯಗಳನ್ನು ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ತುಂಬ ತುಂಬ ಧನ್ಯವಾದಗಳು. Thank you.